ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ.
ಸೊ ಇವತ್ತು ತುಂಬಾ ಪ್ರಶ್ನೆಗಳಿದೆ, ಸರ್ನ ಕೇಳೋಣ. ನೀವು ತುಂಬಾ ಪ್ರಶ್ನೆಗಳನ್ನ ಕೇಳಿದ್ದೀರಾ, ಆ ಪ್ರಶ್ನೆಗಳನ್ನೆಲ್ಲ ತಗೊಂಡ್ ಬಂದಿದ್ದೀನಿ. ಅಂಡ್ ಮೋರ್ ಓವರ್ ನಾನು ನಿಮ್ಮ ಹತ್ರ ಹೇಳಿದ ಥರ ವಾರನ್ ಬಫೆಟ್ ಸ್ಟೈಲಲ್ಲಿ ನಾನು ಒಂದನ್ನೇ ಟ್ರೈ ಮಾಡಿದೆ, ಅದು ಬಂದು ದೊಡ್ಡ ಫೇಲ್ಯೂರ್ ಅಲ್ಲಿ ಬಂದು ನಿಂತಿದೆ. ಅದ್ರ ಬಗ್ಗೆ ಸಾರ್ ಹತ್ರ ಬಂದು ನಾನು ಕೇಳ್ತೀನಿ ಅಂತ ಹೇಳಿದ್ದೆ. ಸರ್, ಫಸ್ಟ್ ಕ್ವಶನ್, ಮಾರ್ಕೆಟ್ ಇನ್ನ 20% ಬೀಳುತ್ತೆ ಅಂತ ಬ್ಲಾಕ್ ರಾಕ್ ಕಂಪನಿ ಮುಖ್ಯಸ್ಥರು ಹೇಳ್ತಾ ಇದ್ದಾರೆ. 10% ಇನ್ನೂ ಬಿದ್ರೆ ತಡ್ಕೊಳ್ಳೋದು ತುಂಬಾ ಕಷ್ಟ ಸರ್.
ನೀವು ತಡೆಯೋಕ್ಕಾಗಲ್ಲ ಅಂತ ಯಾರು ಚಿಂತೆ ಮಾಡ್ತಾರೆ? ಅಮೇರಿಕಾಲಿ 20% ಬಿದ್ದರೆ ಇಲ್ಲೂ ಹಿಂದೆನೇ.
ನಾವು ತಗೊಳ್ದೇನಾದ್ರೂ ಇರ್ತೀವಲ್ವಾ ಸರ್?
ಅಮೇರಿಕಾಲಿ 20% ಬಿದ್ದರೆ ಇಲ್ಲೂ ಹಿಂದೆನೇ ಬೀಳುತ್ತೆ.
ಇನ್ನೂ 20% ಬೀಳೋದಕ್ಕೆ ಸಾಧ್ಯತೆ ಇದೆಯಾ?
ಮೋರ್ ದೆನ್ 25% ಚಾನ್ಸ್ ಇದೆ.
ಸರ್, ಗೋಲ್ಡ್ ಹಂಗೆ 38% ಬೀಳುತ್ತೆ ಅಂತ ಹೇಳಿದ್ರು.
ಇವೆಲ್ಲ ತುಂಬ ಶಾರ್ಟ್ ಟರ್ಮಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ದು ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಇದು ಆದಮೇಲೆ, 5 ವರ್ಷ ಆದಮೇಲೆ, 5 ವರ್ಷದಲ್ಲಿ ಗೋಲ್ಡು 5,000ದವರೆಗೂ ಹೋಗಿ ಅಲ್ಲಿಂದ ಬಿದ್ದರೆ ಆ ವಿಷಯ ಬೇರೆ. ಅದು ಅಲ್ಲದೆ ನಾವು ರೂಪಾಯಿನಲ್ಲಿ ಟ್ರೇಡ್ ಮಾಡ್ತಾ ಇದ್ದೀವಿ. ಬಂದಾಗ 85, ಇವತ್ತು 86.5. ಚೈನಾ ಆಲ್ ಟೈಮ್ ಲೋಗ್ ಹೋಗ್ಬಿಟ್ಟ. ನಾವು 92, 93ಕ್ಕೆ ಹೋಗ್ತೀವಿ. ಒಂದು 3 ವರ್ಷ 100 ಹತ್ರ ಇರುತ್ತೆ. ನಮ್ಮ ಡಾಲರ್ ಬೇರೆ, ಅವರ ಡಾಲರ್ ಬೇರೆ. ಅದಾವುದು ನಿಮ್ಮ ಇಕ್ವೇಷನ್ ಗೊತ್ತಾಗೋದಿಲ್ಲ. ಗೋಲ್ಡ್ ಡಾಲರ್ ಈಕ್ವೇಷನ್ ಗೊತ್ತಾಗಲ್ಲ. ಜಿಯೋ ಪಾಲಿಟಿಕ್ಸಲ್ಲಿ ಹೇಗೆ ಕನೆಕ್ಟ್ ಆಗಿದೆ ಅನ್ನೋದು ಅರ್ಥ ಆಗಲ್ಲ. ಇದೆಲ್ಲ ಒಂದು ದಿನದಲ್ಲಿ ಇದನ್ನೆಲ್ಲ ಕಲ್ತ್ಕೊಳ್ಳೋಕೆ ಆಗಲ್ಲ. ಸೊ ಇದು you have to have a feel for it. Yes, you can go spectacular is on. ದೊಡ್ಡದಾಗಿ ತಪ್ಪು ಮಾಡ್ಬೋದು ಅಥವಾ ದೊಡ್ಡದಾಗಿ ಸರಿಯಾಗೂ ಹೋಗ್ಬೋದು. 2 ದಿನ 3 ದಿನ ಮೂವ್ಮೆಂಟಲ್ಲಿ I am not read at all.
Okay sir, ಈಗ US markets ಅಲ್ಲಿ ಬಂದು ದೊಡ್ಡ ಹ್ಯೂಜ್ ಕರೆಕ್ಷನ್ಸ್ ಇದೆ. ಅಲ್ಲಿಂದ ಇನ್ವೆಸ್ಟ್ ಮಾಡೋರು ಆ ಫಂಡ್ ಆಫ್ ಫಂಡು ಇಲ್ಲ ಮ್ಯೂಚುವಲ್ ಫಂಡ್ ಮೂಲಕ ಅಬ್ರಾಡ್ ಅಲ್ಲಿ S&P 500 ವಿಷಯಗಳನ್ನೆಲ್ಲ ಇನ್ವೆಸ್ಟ್ ಮಾಡ್ಬೋದಾ?
ಈಗಲೇ ಬಂದು ಮ್ಯೂಚುವಲ್ ಫಂಡ್ಸ್ಗೆ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ. ಬೈ ಫಾರಿನ್ ಇಂದಾನೆ ಪರಾಗ್ ಪರೇಖ್ ಬಂದು US stocks ಬೀಳೋವಾಗ ಅದನ್ನು ಆ್ಯಡ್ ಮಾಡೋಕ್ಕಾಗಿಲ್ಲ. ನೀವು ಬಂದು ತುಂಬ ಬುದ್ಧಿವಂತರ ಥರ ಮಾಡಿದ್ರಿ ಅಂದರೆ I will pay heavy price. HDFCನೋ ICICನೋ offer that service. ಅದ್ರ ಮೂಲಕ ಹೋದ್ರಿ ಅಂದರೆ ಕಾಸ್ಟ್ ತುಂಬ ಕಾಸ್ಟ್ಲಿ ಆಗಿರುತ್ತೆ. You should know how to do the operations correctly. ಅದಕ್ಕೆ ನಿಮಗೆ ಸರ್ಟನ್ ಸ್ಕಿಲ್ಸ್ ಬೇಕು.
ಈ ಟೈಮಲ್ಲಿ ದೊಡ್ಡದಾಗಿ ಹಣನ ಹಾಕಬೇಡಿ ಮಾರ್ಕೆಟ್ ಅಲ್ಲಿ ಕೇಳ್ತಾರೆ.
ನಾನು Tea coffee, tea coffee, tiffin coffee ಅಂತ ತುಂಬ ದಿನದಿಂದ ಹೇಳ್ತಾನೆ ಇದ್ದೀನಿ.
ಸರ್, ನೀವು ಯಾವಾಗ್ಲೂ ಅದನ್ನೇ ಸರ್ ಹೇಳ್ತೀರಾ?
ಯಾವಾಗಲೂ ಅಲ್ಲ, ಅವ್ರು ಮುಂಚೆ ಫೀಸ್ ತಗೋತಾ ಇದ್ರು. ಈಗ S&P 500 already 52 week low ಹತ್ರ ಇದೆ. ಇದಕ್ಕೆ ಬೇಕಾದರೆ ಇಂಡೆಕ್ಸ್ ಮೇಲಿರ್ಬೋದು. ನಿಮಗೆ ಝೊಮ್ಯಾಟೊ ಥರ ಸ್ಟಾಕ್ನೆಲ್ಲ ಇಟ್ಟು ಝೊಮ್ಯಾಟೊ ಮಾರ್ಕೆಟ್ನೆಲ್ಲ ನಾನು ಬಿಟ್ಬಿಟ್ಟೆ. Market 1500 point of its market low. So ನೀವು ಆ ಲೆವೆಲಲ್ಲೇ ಇರ್ತೀರ. ಇನ್ನೂ ಒಂದೇನೆಂದರೆ, ತುಂಬ ಜನ ಏನು ಹೇಳ್ತಾರೆ ಅಂದರೆ ಪಟಾಕಿಲಿ ಎಷ್ಟು ಬಿದ್ದಿದೆ.
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲ ಮಾರ್ಕೆಟು ಬಿದ್ದಿದೆ.
ಪಟಾಕಿ ಲಿಸ್ಟ್ ಬಿದ್ದಿದೆ. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದಿದೆ. ಕರ್ನಾಟಕ ಬ್ಯಾಂಕ್ 35 ರೂಪಾಯಿ ಕೆಳಗೆ ಹೋದ್ರೇ ನಾನು ಚಿಂತೆ ಮಾಡಬೇಕು. ITC 154ಕ್ಕಿಂತ ಕೆಳಗೆ ಹೋದ್ರೇ ನಾನು ಚಿಂತೆ ಮಾಡಬೇಕು. 400 ರೂಪಾಯಿ ಇರೋವಾಗಲೇ ಅಳಬಾರ್ದು. ಇದರಲ್ಲಿ ನಾನು ಹೇಳ್ತೀನಿ, 10ರಲ್ಲಿ 4 ಆ ಥರ ಆಗುತ್ತೆ ಅಂತ ಹೇಳ್ತೀನಿ. 35 ಕೆಳಗೆ ಹೋಗುತ್ತೆ, 154 ಕೆಳಗೆ ಹೋಗುತ್ತೆ ಅನ್ನೋದನ್ನು ನಿಮಗೆ ಅರ್ಥ ಮಾಡಿಸ್ತಾ ಇದ್ದೀನಿ. ಅದನ್ನು ಪೀಕಿಂದ ನೋಡ್ಬಿಟ್ಟು 40% ಹೋಗ್ಬಿಡ್ತು, 50% ಹೋಗ್ಬಿಡ್ತು ಅಂದರೆ ಅಲ್ಲಿ ಹೆಂಗೆ ಹೇಳಿದ್ದೆ, ಅಲ್ಲಿ ನಿನ್ನಿಂದ ತಡೆಯೋಕ್ಕಾಗಲ್ಲ ಅಂದರೆ ನೀನು ಮಾರ್ಕೆಟ್ ಪಕ್ಕನೇ ಬರಬೇಡ. ನಿನ್ನ ಲೈಫ್ ಟೈಮಲ್ಲಿ ಎರಡು ಇಲ್ಲ ಮೂರನೇ ಸತಿ, ಮೂರು ಸಲ ನಿನ್ನ ಎಂಟೈರ್ ಪೋರ್ಟ್ಫೋಲಿಯೋನೇ 50% ಲೋ ಆಗಿರುತ್ತೆ. Not single stock. You should see your entire portfolio down 50%. ಪ್ರತಿದಿನ ಬೆಳಗ್ಗೆ ಓಪನ್ ಮಾಡಿ ನಿನ್ನ ವ್ಯಾಲ್ಯೂ ಏನು ಅಂತ ನೀನು ನೋಡ್ತೀಯಾ ಅಂದ್ರೆ ಮಾರ್ಕೆಟ್ ಅಂದಿರೋಕ್ಕೆ ಲಾಯಕ್ಕೆ ಇಲ್ಲ. ವರ್ಷದಲ್ಲಿ ಒಂದಿನ ನೋಡಿದ್ರೆ ಸಾಕು.
ಸರ್, ನಾವು 60 ರೂಪಾಯಿಗೆ ಒಂದು ಶೇರ್ ತಗೊಂಡು ಅದು 900 ರೂಪಾಯಿಗೆ ಹೋಗಿ 600 ರೂಪಾಯಿಗೆ ಬಂದಾಗ ಮಾರ್ಬಿಟ್ರು ನಮಗೆ 60 ರೂಪಾಯಿಂದ 600 ರೂಪಾಯಿ ಅನ್ನೋದು 10% ಅಷ್ಟೇ ಲಾಭ. ಅದು ನೋಡೋದಿಲ್ಲ, 300 ರೂಪಾಯಿ ಲಾಸ್ ಆಗೋಯ್ತು ಅಂತ ನಿಮ್ಮ.
ಅದು ನಾನು ಹೇಳ್ತೀನಿ, ನನ್ನ ವರ್ಸ್ಟ್ ಎಕ್ಸ್ಪೀರಿಯನ್ಸ್, ರಿಕವರಿ ಆಗದೆ ಇರುವಂಥ ಸ್ಟಾಕ್ಸ್ ತುಂಬ ಇದೆ, ಪೆಟ್ಟಿ ಪೆಟ್ಟಿಯಾಗಿ ಇಟ್ಟಿದ್ದೀನಿ. ರಿಕವರ್ ಆದಂಥ ಸ್ಟಾಕ್ ಒಂದು ಹೇಳಿ, ಈಗ ನೈನ್ ಸ್ಟೀಲ್ ಅಂತ ಒಂದು ಕಂಪನಿ ಇತ್ತು.
ಓಕೆ.
ಸಿಸ್ಕೋ ಥರ ಬರುತ್ತೆ ಅಂತ. ಪ್ರಮೋಟರ್ ಯಾರಂದರೆ ಲಕ್ಷ್ಮೀ ಮಿಷನ್ ವರ್ಕ್ಸ್. ಯಾರು?
LMW Coimbatore.
Cisco ಅಂತ ಒಂದು ಕಂಪ್ನಿ ಶುರು ಮಾಡ್ದ. ಆ ಕಂಪ್ನಿ ತುಂಬ ಲಾಸ್ ಆಗಿ ಸೇಲಂ ಪಕ್ಕದಲ್ಲಿ ಆ ಕಂಪ್ನಿ ಏನೂ ಮಾಡೋಕ್ಕಾಗ್ದಿರ ಉಳುತ್ತಾ ಇರೋವಂಥ ಸ್ಥಿತಿನಲ್ಲಿ JSW ತಗೊಂಡ. ಅದಾದಮೇಲೆ JSW stock ಆಗಿ ಬದಲಾಯಿಸ್ಕೊಟ್ಟ. ದಾದಾ ಫಾರ್ಮಾಸ್ಯೂಟಿಕಲ್ಸ್ ಅಂತ ಒಂದು ಕಂಪನಿ, ಆ ಥರ ಒಂದು ಕಂಪ್ನಿ ಇದೆ ಅನ್ನೋದೇ ನಿಮ್ಗೆ ಗೊತ್ತಿಲ್ಲ. ಅವನ ಸನ್ಫಾರ್ಮಾನ ತಗೊಂಡು ನನಗೆ ಸನ್ಫಾರ್ಮಾ ಶೇರ್ ಆಗಿ ಕೊಟ್ಟು ಬೋನಸ್ ಮರಿ ಹಾಕಿ ತುಂಬ ಶೇರ್ ಆಗಿ, ಅದಾದಮೇಲೆ ಸನ್ಫಾರ್ಮಾ ಬೇರೆ ಆಗಿ, ನಂತರ ಸನ್ಫಾರ್ಮಾ ಅಪ್ಡೇಟ್ ರಿಸರ್ಚ್ ಕೂಡ ಇದೆ. ನಾನು ಏನಕ್ಕೆ ಹೇಳ್ತೀನಿ ಅಂದರೆ, if you look at things with aspect of eternity, you become part of eternity. ಸುಮ್ಮನೆ ಬೆಳಗ್ಗೆ ಎದ್ಬಿಟ್ಟು ಇವತ್ತು ಏನಾಯಿತು, ದೊಡ್ಡವ್ರು ಹೋಗ್ಬಿಟ್ರು, ಇನ್ನೂ ಟಾಟಾ ಕಂಪ್ನಿ ಇದೆ ಅಲ್ವಾ ಮತ್ತೆ.
Okay sir. Sir, Warren Buffett ಒಂದು ಜಪಾನ್ಗೆ ಹೋಗಿ ಸಾಲ ತಗೊಂಡು ಅದೇನ್ ಸರ್, ಅದನ್ನ ಹೇಳಿ.
ಹೌದು ಹೌದು ಹೌದು. ಅದನ್ನು ಕಾಪಿ ಮಾಡ್ದ, ಅದನ್ನೇ
ಟ್ರೈ ಮಾಡಕ್ ನೋಡಿದೆ, ಅದೇನೇನು ಅಂತ ಒಂಚೂರು ಹೇಳಿ ಸರ್. ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ ಜನಾನು ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಶಾರ್ಟಾಗಿ ಹೇಳಿದ್ರು ಪರವಾಗಿಲ್ಲ.
ವಾರನ್ ಬಫೆಟ್ಟು 130 ಏನೋ ಇದ್ದಾಗ ಹೋದರು. ಇವಾಗ ಕೂಡ ಸಾಲ ತಗೊಂಡಿದ್ದಾರೆ. 0%ಗೆ ಒಂದು ಸಾಲನು 0.12, 3 ರೂಪಾಯಿಗೆ 12 ಪೈಸಾ ಬಡ್ಡಿ per year, not per month. ಇಯರ್ಗೆ 0 and 0.12. 20 ವರ್ಷಕ್ಕೆ ಸಾಲ ತಗೊಂಡು ಆ ದುಡ್ಡನ್ನು ತೆಗೆದು ಜಾಪನೀಸ್ ಸ್ಟಾಕ್ ಮಾರ್ಕೆಟಲ್ಲಿ 1.5 ವರ್ಷಕ್ಕೆ ಮುಂಚೆ 5 ದೊಡ್ಡ ಟ್ರೇಡಿಂಗ್ ಹೌಸ್ನ ತಗೋತಾರೆ. ಅದೆಲ್ಲ ತಗೊಳ್ಳೋವಾಗ ಅದ್ರದ್ದು ಡಿವಿಡೆಂಟ್ ಈಲ್ಡೇ 5%.
ಓಕೆ ಸರ್, ಡನ್. ಅದೇನೆ ಅಂದ್ರೆ ಕರೆಕ್ಟಾಗೆ ನಾನೇನೋ ಟ್ರೈ ಮಾಡಕ್ ನೋಡಿದ್ದೀನಿ.
ಡಿವಿಡೆಂಟ್ ಈಲ್ಡ್ 5%.
ಓಕೆ.
ಇದೆಲ್ಲಾನು ದೇನಾದಿಂದ ಕಾರ್ವರೆಗೂ ಮಾಡೋ ಕಂಪನಿ. ಈ 5%ನ ತಗೊಂಡು ಈ ಡಿವಿಡೆಂಟ್ ಈಲ್ಡೇ 5%, ಈ ಸಾಲಕ್ಕೆ 0.25. ಫ್ರೀಯಾಗಿ ನಾನು ಸ್ಟಾಕ್ನ ತಗೊಂಡು ಬರೋ ಡಿವಿಡೆಂಟಿಂದ ಸಾಲ ತೀರಿಸ್ಬಿಡ್ತೀನಿ.
ಓಕೆ ಸರ್. ನನ್ನ ರಿಲೇಶನ್ಶಿಪ್ ಮ್ಯಾನೇಜರು ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸರ್, ಇದೊಂದು ಬಾಂಡ್ ಇದೆ, ಇದಕ್ಕೆ 12% ರಿಟರ್ನ್ಸ್ ಇದೆ ಅಂತ ಹೇಳಿದ್ರು. ಸೈಮಲ್ಟೇನಿಯಸ್ ಆಗಿ ತುಂಬಾ ಕಾಲ್ಸ್ ಬರ್ತಾ ಇರೋದ್ರಿಂದ ಕಸ್ಟಮರ್ ಕೇರ್ ಇಂದ ಒಬ್ಬ ಫೋನ್ ಮಾಡ್ದ. ನಿಮ್ಗೆ ಪರ್ಸನಲ್ ಲೋನ್ 10.5% ಇದೆ ಅಂತ ಹೇಳ್ದ. 10.5%ಗೆ ಪರ್ಸನಲ್ ಲೋನ್ ತಗೊಂಡು 12%ಗೆ ಬಾಂಡಲ್ಲಿ ಹಾಕಿದ್ರೆ, EVCS ಎಲ್ಲ ಹೋಗಿ ನೀವು ಕ್ಲೈಮ್ ಮಾಡಿ ತಗೊಳ್ಳೋದನ್ನ ದಾಟಿದ್ರು ಅಟ್ಲೀಸ್ಟ್ 1% ಆದ್ರೂ ಇರೇ ಅಂತ ಅನ್ನೋ ಒಂದು ಥಾಟ್ ಅಲ್ಲಿ ನಾನು ಬಂದು ಬ್ಯಾಂಕ್ಸು, NBFCಸ್ ಎಲ್ಲಾರನ್ನು ಕರೆದು ಮಾತಾಡಿದೆ. ಕರೆದು ಮಾತಾಡಿದ ಆದ್ಮೇಲೆನೆ ತುಂಬಾ ವಿಷಯಗಳು ಅವ್ರು ಏನು ಫ್ರಾಡ್ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಈ ಸ್ಟ್ರಾಟಜಿ ಕರೆಕ್ಟಾ? 10%ಗೆ ಪರ್ಸನಲ್ ಲೋನ್ ತಗೊಂಡೆ.
10 ಪರ್ಸೆಂಟ್ಗೆ ಯಾರೂ ಕೊಡಲ್ಲ. ಹೇಗೆ ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡ್ತಾರೆ ಅನ್ನೋದು ತುಂಬ ಇದೆ. ಏನು ಮಾಡ್ತಾನೆ, ಸಿಂಪಲ್ ಇಂಟ್ರೆಸ್ಟಲ್ಲಿ 10% ಅಂತ ಹೇಳ್ತಾರೆ. ಆಮೇಲೆ ಏನು ಮಾಡ್ತಾನೆ, ಮಂತ್ಲಿ ತೊಗೊಂಡ್ಬಿಡ್ತಾನೆ. ಸೊ ಅದು ಆ್ಯಕ್ಚುಯಲ್ ರೇಟು ಮಚ್ ಹೈಯರ್ ಆಗಿರುತ್ತೆ. ಸಿಂಪಲಾಗಿ ಹೇಳಬೇಕು ಅಂದರೆ, ಈಗ 100 ರೂಪಾಯಿಗೆ 10% ಇಂಟ್ರೆಸ್ಟು ಅಂತ ಇಟ್ಕೊ, 110 ರೂಪಾಯಿ ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಿ. ನೀನು ಹ್ಯಾಪಿಯಾಗಿರ್ತೀಯ. 110 ಡಿವೈಡೆಡ್ ಬೈ 12 ಅಂತ ಹಾಕಿ, ಒಂದೊಂದು ತಿಂಗಳು 12-13 ರೂಪಾಯಿ ತೊಗೊತಾರೆ. ಏನು ಅರ್ಥ ಆಗಲ್ಲ ಅಂದರೆ, ಒಂದು ಸಲನ ನೀನು 11 ರೂಪಾಯಿ ಕಟ್ಟೋವಾಗ 100 ರೂಪಾಯಿಗೆ ಬಡ್ಡಿ ಕಟ್ಬಿಟ್ಟೆ. ಆ್ಯಕ್ಚುಯಲ್ ಸಾಲ ಬಂದು 88 ರೂಪಾಯಿನೇ ಇರುತ್ತೆ. ನಿಮ್ಮ ಸಾಲದ ಪ್ರಿನ್ಸಿಪಲ್ ಅಮೌಂಟ್ ಕಮ್ಮಿ ಆಗ್ತಾ ಇರುತ್ತೆ. ಆದರೆ ಬಡ್ಡಿನ ನೀನು 100 ರೂಪಾಯಿ ಕಟ್ತೀಯ, ಆದರೆ ಪ್ರಿನ್ಸಿಪಲ್ ಕಡಿಮೆ ಆಗುತ್ತೆ. ಹೌದು. So you should pay interest on diminishing balance. You pay flat interest rate. You are not paying 10%, you land paying 17-18%.
Okay sir, ಅದರಲ್ಲೇ ಡಿಮಿನಿಷಿಂಗ್ ರೇಟ್ ಆಫ್ ಇಂಟ್ರೆಸ್ಟ್ ಇದೆ ಅಂತ ಒಂದು ಹೇಳ್ದ.
ಆಗೋದಲ್ಲ, 14-15 ಮಾಡಿಬಿಡ್ತಾರೆ.
ಅದೇ 18% ಸರ್. ನಿಮ್ಗೆ ನೀವು ಡಿಮಿನಿಷಿಂಗ್ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ತಗೊಂಡ್ರಿ ಅಂದ್ರೆ ಫ್ಲಾಟ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನೋಡಿದ್ರಿ 0.9%ಏ ಬರುತ್ತೆ.
ಹೌದು.
ಓಕೆ, ಹಂಗೆ ಬರುತ್ತಾ ಸರ್?
ಫಸ್ಟ್ ಮಂತು 100 ರೂಪಾಯಿ, 10 ರೂಪಾಯಿ 90 ಪೈಸಾ, ರೈಟಾ? ನೀನು ಫಸ್ಟ್ ಮಂತೇ 12 ರೂಪಾಯಿ ಕಟ್ಬಿಡ್ತೀಯ. 88 ರೂಪಾಯಿ, 10 ರೂಪಾಯಿಗೆ ಏನು ಅಷ್ಟು interest? So you keep on paying more interest as your principal comes down. Average it will be 18% approximately.
ಅವ್ರು ಹೇಳೋದೇ 18 ಸರ್, ಸ್ಟಾರ್ಟ್ ಮಾಡೋದೇ 18%. ಏನ್ ನಡೀತು ಅಂದ್ರೆ, ಓಕೆ, ಇದು ಒಳ್ಳೆ ಐಡಿಯಾವಾಗಿದೆ, ಪರ್ಸೆಂಟ್ಗೆ ತಗೊಂಡು 12% ರಿಟರ್ನ್ ತೆಗಿಯೋಣ ಅಂತ ನಾನು ಕರ್ದು ಎಲ್ಲ ಮಾತಾಡೋಕೆ ಶುರು ಮಾಡಿದೆ. ಒಬ್ರೇನೇ ಹೇಳಿದ್ರು, ಮಾತಾಡ್ತಾನೆ ಇರೋವಾಗ ಅವ್ರು ನಿಮ್ಮಿನ್ 14% ಅಂತ ಶುರು ಮಾಡ್ದ. ನಾನು 11.5% ಮಾಡ್ಕೊಡ್ತೀನಿ ಸರ್, ಕನ್ಫರ್ಮ್ ಮಾಡಿ ಫೋನ್ ಕಾಲಲ್ಲೇ ಅಂತಂದ. ನಾನು ನನ್ನ ನ್ಯಾಷನಲ್ ಹೆಡ್ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನಿ ಅಂತ ಅಂದ. ನಾವೇನು national head, customer care executive head ಹತ್ರ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಅಂತ ತಕ್ಕಂತ ಭಯ ಪಟ್ಕೊಂಡು ಫೋನ್ ಇಟ್ಬಿಟ್ಟೆ. ಆಮೇಲೆ ಅವ್ರು ಒಬ್ರು ಫೋನ್ ಮಾಡಿದ್ರು ಈ ತರ. ಆಮೇಲೆ ಅವ್ರು ಒಬ್ರು ಫೋನ್ ಮಾಡಿದೆ, ಏನ್ ಈ ತರ.
ಸರ್, ಹೋದ ವಾರ 38 ಲಕ್ಷ ರೂಪಾಯಿಗೆ ಒಬ್ರು ಸಾಲ ತಗೊಂಡ್ರು. ಅವ್ರಿಗೆ ನಾವು 14%ಗಿಂತ ಕಮ್ಮಿ ಆಗಿ. ಆಮೇಲೆ ಮತ್ತೆ ಬೆಳಗ್ಗೆ ಇನ್ನೊಬ್ಬ ಫೋನ್ ಮಾಡ್ದ. ಫೋನ್ ಮಾಡ್ಬಿಟ್ಟು, ನೀವು ಅಪ್ಲೈ ಮಾಡಿದ್ದೀರಾ? ಹೌದು. ಇದೇನ್ ಇಂಟ್ರೆಸ್ಟ್ ಕೊಡ್ತೀರಾ ಅಂತ ಕೇಳಿದ್ರೆ, 9.5% ನಾನು ಮಾಡ್ಕೊಡ್ತೀನಿ. ಸರಿ, ಓಕೆ, ಕಾಲ್ ಕಟ್ ಮಾಡಿದೆ. ಅದಾದ್ಮೇಲೆ ಒನ್ ಅವರ್ ಆದ್ಮೇಲೆ ಮತ್ತೆ ಫೋನ್ ಕಾಲ್ ಅದೇ ಕಂಪ್ನಿಯಿಂದ ಬರ್ತಾ ಇದೆ. ನೀವೇನ್ ಪರ್ಸೆಂಟೇಜ್ ಆಫ್ ಇಂಟ್ರೆಸ್ಟ್ ಕೊಡ್ತೀರಾ ಅಂದ್ರೆ, ಸರ್, ನಾನು ನಿಮ್ಗೆ 10% ಮಾಡ್ಕೊಡ್ತೀವಿ. ಏನೋ ಒಂದೇ ಕಂಪ್ನಿಯಿಂದ ಫೋನ್ ಮಾಡ್ತೀರಾ, ಒಬ್ರು ಒಂದೊಂದು ನಂಬರ್ ಹೇಳ್ತೀರಾ, ಹಿಂಗ್ ನಾನು ನಿಮ್ಮ ಹತ್ರ ಸಾಲ ತಗೊಳ್ಳೋದು?
ಯಾಕಂದ್ರೆ ನೀವು ಸಾಲ ತಗೊಳ್ಳೋವಾಗ ಇರ್ತಾರೆ ಅಂದ್ರೆ ಜನ ಏನು ಅಂತಾನೆ ನೋಡಲ್ಲ, ಅರ್ಜೆಂಟ್ ಆಗಿ ದುಡ್ಡು ಬೇಕಾಗಿರುತ್ತೆ.
ಎಕ್ಸಾಕ್ಟ್ಲಿ, ಆ ಅರ್ಜೆಂಟ್ ಅನ್ನ ಇವ್ರು ಯೂಸ್ ಮಾಡ್ಕೋತಾ ಇದ್ದಾರೆ. ಬಂದು ಕೆದ್ಕಿ ಕೆದ್ಕಿ ಪ್ರಶ್ನೆ ಕೇಳಕ್ಕೆ ಶುರು ಮಾಡಿದ ತಕ್ಷಣ ಟೆನ್ಷನ್ ಆಗ್ಬಿಟ್ಟು ನನ್ನ ಬೈಯಕ್ ಶುರು ಮಾಡ್ಬಿಟ್ಟ ಸರ್.
ಏನ್ ಮಾಡ್ತಾನೆ ಅಂದ್ರೆ ಅವ್ನು ಕೊಡ್ತಾನೆ, ನೀನ್ ಸೈನ್ ಹಾಕ್ಬೇಕು, ಫಸ್ಟ್ ನಿನ್ ಪ್ಯಾನ್ ಕಾರ್ಡ್ ಕೊಡಬೇಕು. ಪ್ಯಾನ್ ಕಾರ್ಡ್ ಕೊಟ್ಮೇಲೆ ನೀನು ಎಲಿಜಿಬಲ್ ಅಂತ ನೋಡ್ತಾನೆ. ಎಲಿಜಿಬಲ್ ಆಗಿದ್ದು ನೀನು ಸಾಲನೇ ತೊಗೊಂಡಿರ್ಲಿಲ್ಲ ಅಂದ್ರೆ ನೀನು ಹಿಂದೆ ಬಿದ್ದು ಸೈನ್ ಹಾಕ್ಸಿ ಸಾಲ ನಿನ್ ತಲೆ ಕಟ್ಟೋದೇ ಅವನ ಕೆಲಸ.